ನನ್ನ ಮಕ್ಕಳಿಬ್ರು ಅಲ್ಲಿ ಸೈಡಲ್ಲಿ ನಿಂತ್ಕೊಂಡು ಏನು ಇವತ್ತು ಈ ಥರ ಮಾಡ್ತಾರೆ ಅಂತ ಇಬ್ಬರು ಕಣ್ಣು ಮುಚ್ಚದಂಗೆ ನೋಡ್ತಾರೆ ನೋಡಿ ಗೈಸ್. ಅವ್ರಿಗೊಂಥರ ಏನೋ ಶಾಕ್ ಆಗಿದೆ.
Hi hello guys, welcome back to my YouTube channel. ಯಾರೆಲ್ಲ ನನ್ನ ವೀಡಿಯೋ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಗುರುವಾರ ಸಂಜೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಮಾಮೂಲಿ ಪೂಜೆ ಎಲ್ಲ ಮುಗಿಸ್ಕೊಂಡು, ಭೀಮನ ಅಮಾವಾಸ್ಯೆ ಅಲ್ವಾ, ನಮ್ಮ ಮನೆಯವರಿಗೆ ಪೂಜೆ ಮಾಡೋಣ ಅಂತೇಳಿ ಇವತ್ತು ಎಲ್ಲ ನಿಧಾನಕ್ಕೆ ಎಲ್ಲ ಫುಲ್ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು, ಸ್ವಲ್ಪ ಹುಷಾರಿರಲಿಲ್ಲ ಆದರೂ ಕ್ಲೀನ್ ಮಾಡೋಣ, ಹೋದ ವರ್ಷ ಮಾಡೋಕ್ಕಾಗಲಿಲ್ಲ ಅಂತೇಳಿ ಈ ವರ್ಷ ಮಾಡಬೇಕಂತೇಳಿ ಬೇಗ ಎಲ್ಲ ಕೆಲಸಗಳೆಲ್ಲ ಮುಗಿಸ್ಬಿಟ್ಟು, ಇದು ಮದುವೆ ಆದಾಗಲಿಂದ ಎರಡನೇ ಸಲ ಮಾಡ್ತಾಯಿದ್ದೀನಿ. ಮೂರನೇ ಸಲ ಮಾಡೋಷ್ಟೊತ್ತಿಗೆ ಡೆಲಿವರಿ ಆಗಿತ್ತು, ಊರಲ್ಲಿದ್ದೆ, ಅವರು ಬೆಂಗಳೂರಲ್ಲಿದ್ದರು, ಅದಕ್ಕೆ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಈಗ ನೋಡಿ ಪೂಜೆ ಮಾಡ್ತಾಯಿದ್ದೀನಿ. ಅವರು ಬೇಡ ಅಂದರು, ಅವ್ರಿಗೆ ಮಾಡಿಸ್ಕೊಳಕ್ಕೆ ಇಷ್ಟ ಇರಲಿಲ್ಲ, ಇಲ್ಲ ಮಾಡಬೇಕಂತೇಳಿ ಮಾಡ್ತಾಯಿದ್ದೀನಿ. ಈಗ ನೋಡಿ ಕಾಲೆಲ್ಲ ತೊಳೆದ್ಬಿಟ್ಟು ಬಟ್ಟಿಡ್ತಾಯಿದ್ದೀನಿ. ಅವ್ರಿಗಂತೂ ಒಂಥರ ಮುಜುಗರ ಆಗ್ತಾಯಿದೆ ಪೂಜೆ ಮಾಡಿಸ್ಕೊಳೋದಕ್ಕೆ. ಗೈಸ್, ನನಗೆ ಬಂದಂಗೆ ನಾನು ಪೂಜೆ ಮಾಡ್ತಾಯಿದ್ದೀನಿ, ಏನಾದ್ರು ತಪ್ಪಾರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ ಈಗ ಇದು ಎರಡನೇ ಸಲ ಮಾಡ್ತಾಯಿದ್ದೀನಿ ಮದುವೆ ಆದಾಗಲಿಂದ. ಮತ್ತು ಈಗ ಕಾಲು ತೊಳೆದಿದ್ದೆಲ್ಲ ಆಯಿತು. ಈಗ ಹೂವು ಹಾಕ್ಬಿಟ್ಟು ಮತ್ತು ಪೂಜೆ ಮಾಡೋಣ ಅಂತೇಳಿ ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಮಾಡೋಕ್ಕಿಂತ ಮುಂಚೆ ಬಟ್ಟಿಡಬೇಕು, ಅದಕ್ಕೆ ವಿಭೂತಿ ಇಕ್ತಾಯಿದ್ದೀನಿ. ಮತ್ತು ಹಾಗೆ ಕುಂಕುಮ ಅಕ್ಕುಸ್ತೆ ಕಾಳಿಡ್ತಾಯಿದ್ದೀನಿ. ಮತ್ತು ಈಗ ಅವ್ರಿಗೆ ಬಟ್ಟೆ ಇಕ್ಕಿದ್ದಾದಮೇಲೆ ಅವರು ನನಗೆ ಬಟ್ಟೆ ಇಕ್ತಿದ್ದಾರೆ ನೋಡಿ, ಅವ್ರಿಗೊಂಥರ ನಾಚಿಕೆ. ಅವರು ಪೂಜೆ ಬೇಡ ಬೇಡ ಅಂದರೂ ನಾನೇ ಮಾಡ್ತಾಯಿದ್ದೀನಿ.
ನನಗೆ ಹುಷಾರಿರಲಿಲ್ಲ, ಅದಕ್ಕೆ ನಮ್ಮ ಮನೆಯವ್ರು ಬೇಡ ಬೇಡ ಅಂತ ಹೇಳ್ತಿದ್ರು. ಪರವಾಗಿಲ್ಲ ಅಡ್ಜಸ್ಟ್ ಮಾಡ್ಕೊತೀನಿ ಇವತ್ತು ಒಂದು ದಿವಸ ಹಂಗೆ ಅಂತೇಳಿ ಎದ್ಬಿಟ್ಟು ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಫುಲ್ಲೆಲ್ಲ ಸ್ವಲ್ಪ ಬಟ್ಟೆ ಇದ್ವು ಹಾಗೆ ವಾಶ್ ಮಾಡಿ ಬೇಗ ಇವತ್ತೆಲ್ಲ ಪೂಜೆ ಮಾಡ್ಬೇಕಂತೇಳಿ ಮಾಮೂಲಿ ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ಈಗ ನೋಡಿ ಅವ್ರಿಗೂ ಪೂಜೆ ಮಾಡಿದರೆ ಒಂಥರ ಮನ್ಸಿಗೇನೋ ಒಂಥರ ನಿಧಾನ ಆಗುತ್ತೆ, ಮನಸ್ಸೆಲ್ಲ ಒಂಥರ ಖುಷಿಯಾಗುತ್ತೆ. ಮತ್ತು ಈಗ ನೋಡಿ ಪೂಜೆ ಮಾಡೋದಕ್ಕೆಲ್ಲ ಸ್ಟಾರ್ಟ್ ಮಾಡ್ಕೊತಾಯಿದ್ದೀನಿ. ಈಗ ಊದ್ಗಡ್ಡಿ ಹಚ್ಬಿಟ್ಟು ಊದ್ಗಡ್ಡಿ ಬೆಳಗಬೇಕು ಫಸ್ಟು. ಈಗ ಊದ್ಗಡ್ಡಿ ಬೆಳಗಿದ್ದಾದಮೇಲೆ ನನ್ನ ಮಕ್ಕಳಿಬ್ರು ಅಲ್ಲಿ ಸೈಡಲ್ಲಿ ನಿಂತ್ಕೊಂಡು ಏನು ಇವತ್ತು ಈ ಥರ ಮಾಡ್ತಾರೆ ಅಂತ ಇಬ್ಬರು ಕಣ್ಣು ಮುಚ್ಚದಂಗೆ ನೋಡ್ತಾರೆ ನೋಡಿ ಗೈಸ್. ಅವ್ರಿಗೊಂಥರ ಏನೋ ಶಾಕ್ ಆಗಿದೆ. ಮತ್ತು ಈಗ ಕರ್ಪೂರ ಹಚ್ಕೊಂಡು ಈಗ ಕರ್ಪೂರ ಬೆಳಗಬೇಕು. ಈಗ ಕರ್ಪೂರ ಬೆಳಗಿದ್ದಾದಮೇಲೆ ಮತ್ತೆ ಕಾಲಿಗೆ ಬಿದ್ದು ಅವ್ರ ಹತ್ರ ಆಶೀರ್ವಾದ ತಗೋಬೇಕು. ನಾವು ಗಂಡು ಈ ರೀತಿ ಪೂಜೆ ಮಾಡಿದ್ರೆ ಅವ್ರಿಗೆ ಇನ್ನೂ ಆಯುಷ್ ಜಾಸ್ತಿ ಆಗುತ್ತೆ.
ಮತ್ತು ಈಗ ನೋಡಿ ಅವರು ಆಶೀರ್ವಾದ ಮಾಡ್ತಿದ್ದಾರೆ. ಮತ್ತು ಅವ್ರು ಖುಷಿಯಾಗಿದ್ದರೆ ನಮಗೂ ಒಂಥರ ಖುಷಿ. ಈಗ ನೋಡಿ ಎಲ್ಲ ಹೂವು ಕಟ್ಕೊತಾ ಇದ್ದೀವಿ ಕೈಗೆ. ಸ್ವಲ್ಪ ಕೈ ದೊಡ್ಡದಾಗಿರೋದ್ರಿಂದ ದಾರ ಚಿಕ್ಕದಾಗಿದೆ, ಆ ಥರ ಕಟ್ಟೋಕ್ಕಾಗಲಿಲ್ಲ, ಮಾಮೂಲಿ ಕಟ್ತಾಯಿದ್ದೀನಿ ಈಗ. ನಮ್ಮ ಮನೆಯವರು ವೀಡಿಯೋದಲ್ಲೆಲ್ಲ ಏನಕ್ಕೆ ಬೇಡ ಬಿಡು ವೀಡಿಯೋ ಅಂತ ಹೇಳ್ತಿದ್ರು. ನಾನು ಇಲ್ಲ ಯೂಟ್ಯೂಬ್ ವೀಡಿಯೋ ಮಾಡ್ತಿಲ್ಲ ಅಂತೇಳಿ ವೀಡಿಯೋ ಮಾಡ್ತಾಯಿದ್ದೀನಿ. ಅವರು ಜಾಸ್ತಿ ವೀಡಿಯೋ ಫೋಟೋಸ್ಗೆಲ್ಲ ಇಷ್ಟಪಡಲ್ಲ, ಅದಕ್ಕೆ ಅವರು ವೀಡಿಯೋ ಮಾಡಬೇಡ ಆ ಥರ ನನಗೊಂಥರ ಮುಜುಗರ ಆಗುತ್ತೆ ಅಂತಿದ್ರು. ಇಲ್ಲ ಅಂತೇಳಿ ವೀಡಿಯೋ ಮಾಡಿಕೊಂಡು ಈಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಮತ್ತು ಅವರು ಈಗ ಹೂವು ಕಟ್ತಿದ್ದಾರೆ. ಮತ್ತು ನನ್ನ ಮಕ್ಕಳು ಹೂವು ಕಟ್ಟಬೇಕು ಅಂತ ಅವರು ಹಠ ಮಾಡಿದ್ರು. ಮತ್ತು ಅವ್ರಿಗೂ ರೆಡಿ ಮಾಡಿದ್ದೆ, ಹಿಂಗೆ ಕೇಳ್ತಾರೆ ಅಂತಲೇ ಹೇಳಿ. ಈಗ ನೋಡಿ ಅವ್ರಿಗೂ ಕಟ್ಬಿಟ್ಟು ಅವ್ರಿಗೂ ಒಂಥರ ಖುಷಿ ಆಯಿತು. ಹೂವು ಕಟ್ಟಿದ ತಕ್ಷಣ ಏನೋ ಕಟ್ಟಿದ್ದಾರೆ ಕೈಗೆ ಎಂಬ ಥರ ಖುಷಿ ಅವ್ರಿಗೆ. ಮತ್ತು ಗೈಸ್, ಇಲ್ಲಿಗೆ ಮುಗೀತು ನಮ್ಮ ಪಾದಪೂಜೆ. ಯಾರಿಗಾರು ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸ್ವಲ್ಪ ಸಪೋರ್ಟ್ ಮಾಡಿ ಗೈಸ್. ನೋಡಿ ಈಗ ಮಕ್ಕಳು ಒಂದು ಕಡೆಗಳಿಂದ ಹೆಂಗೆ ನೋಡ್ತಿದ್ದಾರೆ, ಅವ್ರಿಗಂತೂ ಫುಲ್ ಶಾಕ್ ಆಗಿದೆ, ಯಾಕೆ ಇವತ್ತು ನಮ್ಮ ಅಪ್ಪ ಅಮ್ಮ ಈ ಥರ ಪೂಜೆ ಮಾಡ್ತಿದ್ದಾರೆ ಅಂತ. ಮತ್ತು ಮನೆಯಲ್ಲೇ ಸ್ವಲ್ಪ ಸ್ವೀಟ್ ರೆಡಿ ಮಾಡ್ಕೊಂಡಿದ್ದೆ, ಕೇಸರಿ ಬಾತು ಚೆನ್ನಾಗಿತ್ತು. ಇವತ್ತಿನ ಡೇ ರೊಟೀನ್ ನನಗಂತೂ ತುಂಬ ಇಷ್ಟ ಆಯಿತು. ಪೂಜೆ ಮಾಡಿದ್ಮೇಲೆ ಮನ್ಸಿಗೆ ಒಂಥರ ಸಮಾಧಾನ ಆಯಿತು. ಮತ್ತು ನಾಳೆ ಸಿಗೋಣ guys. Thank you for watching. Bye bye.